ಆಶೀರ್ವಾದ ಎಲ್ಲ ಬೇಕಣ್ಣ.
ಒಂದು ಬಗ್ಗೆ ಬಿಡಿ ಸರ್. ಇಟ್ಕೊಂಡು ನಿಂತ್ಕೊಂಡು ಹಿಂಗೆ ನೋಡಿ, ಈ ಕಡೆ ನೋಡಿ, ಕ್ಯಾಮ್ರಾ ನೋಡಿ. ಯಾರು ಹುಡುಗರು ಹಾಡು ಹೇಳಂತಾನೆ ಇಲ್ಲ. ಸ್ಟೂಡೆಂಟ್ಸ್ ಹೆಂಗಿರ್ಬೇಕು ಅಲ್ವಾ? ಎಲ್ಲ ಮರ್ತಾಗ್ಬಿಟ್ಟವ್ರೆ.
ತೊಗೊಂಬರ್ರಿ, ನಮ್ಮ ತೊಗೊಂಬರ್ರಿ, ತೊಗೊಂಬರ್ರಿ.
ಈ ಕಡೆ ನೋಡಿ, ಈ ಕಡೆ ನೋಡಿ. ಎಲ್ಲ ಫೋಟೋ ತೆಗ್ಸ್ಕೊಳ್ಳಿ, ಆಮೇಲೆ ಕೇಕ್ ಕಟ್ ಮಾಡ್ರಿ. ಎಲ್ಲ ಬನ್ರಿ ಈ ಕಡೆ ಸೈಡ್ಗೆ, ಅರ್ಧ ಈ ಕಡೆ ಒಂದ್ ಸೈಡ್ ನಿಂತ್ಕೊಬಿಡ್ರಿ. ಈ ಕಡೆ ಬನ್ನಿ ಸರ್. ನೋಡಿ, ಏನೋ ಚಾಕ್ಲೇಟ್ ತಿಂದಿರ್ಬೋದು ಅಧ್ಯಕ್ಷರೇ, ಗ್ಯಾರಂಟಿ. ಬನ್ನಿ ಈ ಕಡೆ, ಬನ್ನಿ, ಈ ಕಡೆ ಬನ್ನಿ. ಅಧ್ಯಕ್ಷಕ್ಕೆ ಭಾರ ಆಗುತ್ತೆ ಅಂತ ಹುಡುಗರು.
ಬಾ.
ಎಲ್ಲ ಹೋಗಿ ನಿಮ್ ನಿಮ್ಗೆ ನಿಮ್ಗೆ ಪ್ಲೇಸ್.
ಬರ್ರಿ ನೀವು.
ಬನ್ನಿ ಸರ್.
ಬರ್ರಿ ಬಿಡು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ಹಾಗೂ ದೇವರಾಜ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಕೀರ್ತಿಯಣ್ಣ ಗಣೇಶ್ ಅವರ ಹುಟ್ಟುಹಬ್ಬದ ನಿಮಿತ್ತ ನಾವೆಲ್ಲರೂ ಕೂಡ ಬಂದಿದ್ದೀವಿ. ನಮ್ಮ ವಿಜಯಪುರ ಜಿಲ್ಲೆಯಿಂದ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಕೀರ್ತಿಯಣ್ಣ ಗಣೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರ ಜೊತೆಗೆ ಅವರ ರಾಜಕೀಯ ಜೀವನ ಜೊತೆಗೆ ವೈಯಕ್ತಿಕ ಜೀವನ ಹಾಗೂ ಅವರು ಅನ್ಕೊಂಡಿರ್ತಕ್ಕಂಥ ಎಲ್ಲ ಆಸೆಗಳು ಕೂಡ ಆದಷ್ಟು ಬೇಗ ಈಡೇರ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಯತ್ನ.
ಅಮಿತ್ ಚವಾಣ್, NSUI ಜಿಲ್ಲಾಧ್ಯಕ್ಷರು, ವಿಜಯಪುರ.
ನಮಸ್ಕಾರ, ನನ್ನ ಹೆಸರು ವಿಜಯ್ ತಿಪ್ಪರೆಡ್ಡಿ ಅಂತ, ಬಾಗಲಕೋಟೆ ಜಿಲ್ಲಾ NSUI ಅಧ್ಯಕ್ಷ. ಇವತ್ತು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷ ಅಂತ ಕೀರ್ತಿ ಗಣೇಶ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಬಾಗಲಕೋಟೆ ಜಿಲ್ಲೆಯಿಂದ ನಾವು ನಮ್ಮೆಲ್ಲರ ಬಳಗದ ವತಿಯಿಂದ ಶುಭಾಶಯ ಕೋರಲಿಕ್ಕೆ ಬಂದಿದ್ದೀವಿ. ಆ ಭಗವಂತ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡ್ಲಿ, ಬೇಗನೆ ಶಾಸಕರಾಗಿ ವಿಧಾನಸೌಧದಲ್ಲಿ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಗರ್ಜಿಸಲಿ ಅಂತಂದು ನಮ್ಮೆಲ್ಲರ ಜಿಲ್ಲೆಯಿಂದ ಆಶೆ ಇದೆ. ಆ ಭಗವಂತ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.